ಪದವಿ ಪೂರ್ವ ಕಾಲೇಜು ವಿಜಯಪುರ ಇದರ ವಿದ್ಯಾರ್ಥಿಗಳ ನೀಟ್ ಜಿಇ ತಯಾರಿಯನ್ನು ಬಲಪಡಿಸಲು ಫಿಸಿಕ್ಸ್ ಸವಾಲ ಸಂಸ್ಥೆಯೊಂದಿಗೆ ಕೈಜೋಡಿಸಿದೆ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಕರ್ನಾಟಕದ ಪ್ರಮುಖ ಶಿಕ್ಷಣ ಸಂಸ್ಥೆಯಾದ ಬೆನಕಟ್ಟಿ ಪದವಿಪೂರ್ವ ಕಾಲೇಜು ವಿಜಯಪುರ ಪ್ರಮುಖ ಎಟೆಕ್ ವೇದಿಕೆಯಾದ ಫಿಸಿಕ್ಸ್ ಸವಾಲ ಸಂಸ್ಥೆಯೊಂದಿಗೆ ಪರಿವರ್ತನಾತ್ಮಕ ಸಹಭಾಗಿತ್ವವನ್ನು ಘೋಷಿಸಿದೆ ಈ ಸಹಯೋಗದ ಉದ್ದೇಶ ನೀಟ್ ಮತ್ತು ಜೆಇ ಮುಂತಾದ ಅತ್ಯಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ವಿದ್ಯಾರ್ಥಿಗಳನ್ನು ಹೆಚ್ಚು ಶಕ್ತಿಶಾಲಿಗಳನ್ನಾಗಿ ಮಾಡಲು ಫಿಸಿಕ್ಸ್ ವಾಲ ಅವರ ಉನ್ನತ ಸಂಪನ್ಮೂಲಗಳು ಮತ್ತು ಅವರ ಶೈಕ್ಷಣಿಕ ಅನುಭವವನ್ನು ಪಡೆಯುವುದಾಗಿದೆ ನೀಟ್ ಮತ್ತು ಜೆಇಇ ಪರೀಕ್ಷೆಗಳು ಕೇವಲ ಪರೀಕ್ಷೆಗಳಲ್ಲ ಅವು ನಮ್ಮ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಇಂಜಿನಿಯರಿಂಗ್ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿ ವೃತ್ತಿ ಜೀವನ ನಿರ್ಮಿಸಲು ಅವಕಾಶಗಳಾಗಿವೆ ಫಿಸಿಕ್ಸ್ ವಾಲ ಅವರ ಅವಿಷ್ಕಾರಾತ್ಮಕ ಡಿಜಿಟಲ್ ಉಪಕರಣಗಳನ್ನ ನಮ್ಮ ಪಠ್ಯಕ್ರಮದಲ್ಲಿ ಬಳಸಿಕೊಂಡು ನೀಡಲು ನಾವು ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಬೆಂಬಲ ಮತ್ತು ತಜ್ಞ ಮಾರ್ಗದರ್ಶನವನ್ನ ಬದ್ಧರಾಗಿದ್ದೇವೆ ಈ ದಿಶೆಯಲ್ಲಿ ಫಿಸಿಕ್ಸ್ ವಾಲ ಸಂಸ್ಥೆಯೊಂದಿಗೆ ಈ ಸಹಭಾಗಿತ್ವವು ನಮ್ಮ ಕಾಲೇಜಿನ ಪ್ರಮುಖ ಘಟ್ಟವಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯರು ಹೇಳಿದರು ವಿಜಯಪುರ ಜಿಲ್ಲೆಯ ಎಲ್ಲ ಸಮೂಹ ಮಾಧ್ಯಮದವರು ಹಾಗೂ ಪ್ರಿಂಟ್ ಮೀಡಿಯಾ ಮಾಧ್ಯಮಯಿತರರಿಗೆ ಬೆನಕಟ್ಟಿ ಪಿ ಯು ಕಾಲೇಜ್ ಮತ್ತು ಫಿಜಿಕ್ಸ್ ವಾಲ ಸಂಸ್ಥೆ ವತಿಯಿಂದ ತಮ್ಮೆಲ್ಲರಿಗೂ ಆರ್ಥಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದರೆ ಇವತ್ತಿನ ಈ ಮುಖ್ಯವಾಗಿ ಪ್ರೆಸ್ ಮೀಟ್ ಕರೆದಿರೋದು ನಮ್ಮ ಉತ್ತರ ಕರ್ನಾಟಕದ ಭಾಗದ ರೂರಲ್ ಏರಿಯಾದಲ್ಲಿ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ಶುರುವಾಗಿ ಇದು ಆರನೇ ಬ್ಯಾಚ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಮ್ಮ ಕಾಲೇಜಿಂದ ಹೊರಗೆ ಬೀಳ್ತಾ ಇರೋದು ಈ ಹೊಸ ಎಜೋಟೆಕ್ ಸಿಸ್ಟಮ್ದ ಮುಂಚೂಣಿ ಸಂಸ್ಥೆಯಾದಂಥ ಫಿಸಿಕ್ಸ್ ವಾಲಾ ಸಂಸ್ಥೆ ಜೊತೆ ನಮ್ಮ ಬೆನಕಟ್ಟಿ ಪಿ ಯು ಕಾಲೇಜ್ ಕೊಲಾಬ್ರೇಟ್ ಆಗ್ತಾ ಇದೆ ಬರುವ ಅಕಾಡೆಮಿಕ್ ಇಯರ್ದಿಂದ ಸೋ ಇದು ಫಿಸಿಕ್ಸ್ ವಾಲ ಇದು ಬಂದುಬಿಟ್ಟು ಈ ಬೇರೆ ಅದನ್ನು ಇದೆಲ್ಲ ಯಾವ ಥರ ಇದೆಲ್ಲ ಆ ಥರ ಇದೊಂದು ಆಲ್ ಇಂಡಿಯಾ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಕೊಡ್ತಾ ಇರೋಂಥ ಸಂಸ್ಥೆ ಇದು ಸೊ ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಇದರ ಉಪಯೋಗಗಳು ಆಗಲಿ ಇದರದ ಬೆನಿಫಿಟ್ ಸಿಗಲಿ ಹೇಳಿ ನಾವು ಕೊಲಬ್ರೇಷನ್ ಮಾಡ್ಕೊಂಡಿದ್ದೀವಿ ಇದರ ಹೆಚ್ಚಿನ ಮಾಹಿತಿಯನ್ನು ಬಿಜಿತ್ ಸ್ವಲ್ ಇವರು ನೀಲಕಂಠ ಅವರು ತಮ್ಗೆ ಹೇಳ್ತಾರೆ ಸಂಸ್ಥೆಯ ಉಪಾಧ್ಯಕ್ಷರು ಹೇಮಲತಾ ಬೆನ್ಕಟ್ಟಿ ಸಂಸ್ಥೆಯ ಕಾರ್ಯದರ್ಶಿಗಳು ಎಲ್ಕನ್ ಕೋಲ್ ಅಂತ ಹೇಳಿ ನಾನು ಫಿಸಿಕ್ಸ್ ಅನ್ನೋದು ಸ್ಕೂಲ್ ಇಂಟಿಗ್ರೇಷನ್ ಪ್ರೋಗ್ರಾಮ್ಸು ಕರ್ನಾಟಕ ಸ್ಟೇಟ್ ಹೆಡ್ ನಾನು ಡಾಕ್ಟರ್ ಡಿ ಆರ್ ಹಿರೋಡಿ ಅಂತ ಹೇಳಿದ್ದೆ ಸಂಸ್ಥೆ ಡೈರೆಕ್ಟರ್ ನನ್ನ ಹೆಸರು ಮಿಥಿನ್ ಅಂತ ಹೇಳಿ ನಾನು ಫಿಸಿಕ್ಸ್ ಫಾಲ್ ಅದು ಬಿಸ್ನೆಸ್ ಸೆಟ್ ಆಗಿರ್ತೀನಿ ವಿಶ್ವನಾಥ್ ಬೆನಕಟ್ಟಿ ಅಂತ ಹೇಳಿ ಅವರು ಅವರು ಡೈರೆಕ್ಟ್ ಸಂಸ್ಥೆ ಡೈರೆಕ್ಟರು ನಾನು ಕೇಶವ್ ಜಾಗಿರ್ದಾರ್ ಅಂತ ಈ ಕಾಲೇಜಿನ ಪ್ರಿನ್ಸಿಪಲ್ ಓಕೆ

ಏಕೆ ಅಂತಂದರೆ ನಮಗೆ ಇಟ್ಸ್ ಅ ವೆರಿ ಗುಡ್ ಅಪಾರ್ಚುನಿಟಿ ಇಯರ್ ಆ್ಯಸ್ ವೆಲ್ ಆ್ಯಂಡ್ ಆಲ್ಸೋ ಫಾರ್ ಬನ್ನಿ ಕಟ್ಟಿ ಪಿ ಯು ಕಾಲೇಜ್ ಇಲ್ಲಿ ಬಿಜಾಪುರಲ್ಲಿ ವಾಟ್ ವಿ ಹ್ಯಾವ್ ಸಿನ್ ವಿಜಯಪುರದಲ್ಲಿ ಅಂದರೆ ನಾವು ಏನು ನೋಡಿದ್ದೇವೆ ಅಂತಂದರೆ ತುಂಬ ಜನ ಮಕ್ಕಳಿಗೆ ಡಾಕ್ಟರ್ ಆಗುವ ಇಂಜಿನಿಯರ್ ಆಗುವಂಥ ಆಸಕ್ತಿ ಇದೆ ಸೊ ದಟ್ ವಿ ಹಾವ್ ಫಿಗರಿನ್ ಡೌಟ್ ಆ್ಯಂಡ್ ನಮ್ಮ ಒಂದು ಕೊಲಾಬರೇಷನ್ ಇಂದ ವಿ ಹ್ಯಾವ್ ಇವನ್ ವೆರಿ ಗುಡ್ ರಿಸಲ್ಟ್ಸ್ ನೀವು ನೋಡಿರ್ಬೋದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ವಿ ಹ್ಯಾವ್ ಎಕ್ಸಲೆಂಟ್ ರಿಸಲ್ಟ್ಸ್ ವಿನ್ ವಾಟ್ ಇಸ್ ಇನ್ ಅಕ್ರಾಸ್ ಸೊ ಆ ಕಾರಣದಿಂದ ಆಗ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಇಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಒಂದು ಬೆಟರ್ಟ್ ಪ್ರೊಡ್ಯೂಸ್ ಮಾಡುವಂತ ಇಂಜಿನಿಯರ್ಸ್ ನಾವು ಪ್ರೊಡ್ಯೂಸ್ ಮಾಡಬೇಕು ಅಂತ ನಮ್ಮ ಒಂದು ಆಸೆ ಸೊ ಈ ಆಸೆನ ನಾವು ಉಳ್ಕೊಂಡು ಬರೋ ಟೈಮಲ್ಲಿ ನಮಗೆ ಮನಿಗಟ್ಟಿ ಅವರು ಪ್ಯೂ ಅಪ್ರೋಚ್ ಮಾಡಿದಾಗ ಈ ಒಂದು ಕಲಾಬ್ರೇಷನ್ಗೆ ನಾವು ಒಪ್ಕೊಂಡಿದ್ದೇವೆ ಹಾಗೂ ಈ ಒಂದು ಕೊಲಾಬ್ರೇಷನ್ ಇಲ್ಲಿ ಕಂಪ್ಲೀಟ್ಲಿ ಆಫ್ಲೈನ್ ಸೊ ನಾವು ಮೇಜರ್ಲಿ ನಮ್ಮ ಒಂದು ಸಂಸ್ಥೆ ನೀವು ನೋಡಿರ್ಬೋದು ನೀವು ಆನ್ಲೈನ್ ಕ್ಲಾಸಸ್ ನೋಡಿರ್ಬೋದು ಬಟ್ ಇಲ್ಲಿ ನಾವು ಆಫ್ಲೈನ್ ಕ್ಲಾಸಸ್ ನಡೀ ನಡೆಸಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೇವೆ ಏನಂತಂದರೆ ಕಂಪ್ಲೀಟ್ ಇಂಟಿಗ್ರೇಷನ್ ಇನ್ ದ ಸೆನ್ಸ್ ನಿಮ್ಮ ಒಂದು ಕಾಂಪಿಟೇಟಿವ್ ಆಗಿರ್ಬೋದು ಹಾಗೂ ಮತ್ತು ನಿಮ್ಮ ಬೋರ್ಡ್ ಆಗಿರ್ಬೋದು ಎವ್ರಿಥಿಂಗ್ ವಿಲ್ ಬಿ ಅಂಡರ್ ಒನ್ ರೂಫ್ ಆ್ಯಂಡ್ ನಮ್ಮ ಫಿಸಿಕ್ಸ್ ಒಲಾದ್ರೂ ಒಂದು ಮೋಟೋ ಏನಿದೆ ಅಂತಂದರೆ ವಿ ಗಿವ್ ಕ್ವಾಲಿಟಿ ವಿತ್ ವಿತ್ ಅ ವೆರಿ ಮಿನಿಮಮ್ ಪ್ರೈಸ್ ಓಕೆ ನಮ್ಮದು ಒಂದು ಕ್ವಾಲಿಟಿ ವಿತ್ ಕ್ವಾಂಟಿಟಿ ಅಂತ ಹೇಳ್ತಾರೆ ನಮ್ಮದು ಸೊ ಹಂಗಾಗ್ಬಿಟ್ಟು ನಮ್ಮಲ್ಲಿ ಮೇಜರ್ಲಿ ವಿ ಆರ್ ಫೋಕಸಿಂಗ್ ಆನ್ ಯು ನೋ ಗಿವಿಂಗ್ ಸ್ಟೂಡೆಂಟ್ಸ್ ಆಫ್ ಬೆಟರ್ ಎಜುಕೇಷನ್ ಇನ್ ಟರ್ಮ್ಸ್ ಆಫ್ ಪ್ರೊಡ್ಯೂಸಿಂಗ್ ಯು ನೋ ವೆರಿ ಮಿನಿಮಮ್ ಫೀಸ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸೊ ಇದು ಒಂದು ಇಂದ ವಿ ಎಕ್ಸ್ಪೆಕ್ಟ್ ಟು ಸಿ ಗುಡ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಕಮ್ಮಿಂಗ್ ಅಪ್ ವಿತ್ ದ ಬೆಟರ್ ರಿಸಲ್ಟ್ ಅನ್ ದ ಫ್ಯೂಚರ್ ಡೇಸ್ ಫಾರ್ ಹೆಲ್ ಆ ವರ್ಗ ಏನು ಇದಕ್ಕೆ ಇದೆ ಆಗ್ತಾ ಇರೋದು ಬಿಜಾಪುರ ನಮ್ಮ ಕಾಲೇಜ್ ಏನಂತಂದ್ರೆ ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳ ಜಾಸ್ತಿ ಬೆಂಗಳೂರು ಮತ್ತು ಮಂಗಳೂರಲ್ಲೇ ಡಿಪೆಂಡ್ ಆಗ್ತಾ ಇದ್ರು ಸೊ ಆ ಫೆಸಿಲಿಟಿ ನಾವು ಇವತ್ತಿಲ್ಲಿ ಇಲ್ಲಿ ಬಿಜಾಪುರದಲ್ಲೇ ಕೊಡ್ತಾ ಇದ್ದೀವಿ ಸೊ ಬಿಜಾಪುರ ಬಿಜಾಪುರ ಸುತ್ತಮುತ್ತ ಮಕ್ಕಳಿಗೆ ವಿತ್ ಅಲ್ಲಿ ತುಂಬ ಹೈಯರ್ ಫೀಸ್ ಇರುತ್ತೆ ಅದನ್ನ ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮಲ್ಲಿ ತುಂಬ ಮಾಡ್ರೇಟ್ ಫೀಸ್ ಇರುತ್ತೆ ಉತ್ತರ ಕರ್ನಾಟಕದಲ್ಲಿ ಫಸ್ಟ್ ಆಫ್ಲೈನ್ ಕ್ಲಾಸ್ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಥರ ಆಫ್ಲೈನ್ ಕ್ಲಾಸ್ ಫಿಸಿಕ್ಸ್ ವಲ್ಲದವ್ರು ಮಾಡೇ ಇಲ್ಲ ಸೊ ದಿಸ್ ಇಸ್ ದ ಫಸ್ಟ್ ಟೈಮ್ ವಿ ಆರ್ ಇಂಟ್ರೊಡ್ಯೂಸಿಂಗ್ ಇನ್ ಸೌತ್ ಕರ್ನಾಟಕ ಸಾರಿ ನಾರ್ತ್ ಕರ್ನಾಟಕ ಸೊ ಅದಕ್ಕೆ ಅವ್ರದ್ದು ಕೋಪ್ರೇಷನು ಭಾಳ ನೀಟ್ ಮತ್ತು ಅವ್ರ ಸಿಸ್ಟಮ್ ಭಾಳ ಚೆನ್ನಾಗಿ ನಡೀತದೆ ಮತ್ತು ಇಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಕಡೆನೂ ಈ ಥರ ಕ್ಲಾಸಸ್ಗಳು ಕಂಡಕ್ಟ್ ಮಾಡ್ತಾರೆ ಕಾಂಪಿಟೇಟಿವ್ ಇಟ್ಕೊಂಡು ಟೆಸ್ಟ್ ಮಾಡ್ತೀವಿ ಕಾಂಪಿಟೇಟಿವ್ ಟೆಸ್ಟ್ ಮಾಡ್ತೀವಿ ಬಟ್ ಟೆಸ್ಟ್ ಕ್ವಶನ್ ಪ್ರಿಪರೇಷನ್ ಇಸ್ ವೆರಿ ಇಂಪಾರ್ಟೆಂಟ್ ಆ ಕ್ವಶನ್ಸ್ ಪ್ರಿಪೇರ್ಡ್ ಟೀಮ್ ಏನಿರ್ತದಲ್ಲ ಎಲ್ಲ ಕಡೆ ಏನಿರ್ತದೆ ಪಾಸ್ಟ್ ಇಯರ್ ಕ್ವಶನ್ಸ್ ಪೇಪರ್ ಕೊಡೋದು ಕ್ವಶನ್ಸ್ ತೆಗೆಯೋದು ಮಾಡ್ತಾರೆ ಇವರಿಲ್ಲ ದೇ ವಿಲ್ ಜನರೇಟ್ ದ ಕ್ವಶನ್ಸ್ ಆ ಕ್ವಶನ್ಸ್ಗಳು ಜನರೇಟ್ ಮಾಡೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಈ ಟೈಮ್ ಈ ಟೈಪ್ ಕ್ವೆಶನ್ಸ್ಗಳು ಬರ್ತಾವಂತ ಒರತ್ ಆಗ್ತದೆ ಅದಕ್ಕೆ ಪ್ರಿಪ್ರೇಷನ್ ಚೆನ್ನಾಗಿರ್ತದೆ ಅದರ್ಲಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ನೀಟ್ ಜೆ ಇ ರ್ಯಾಂಕಿಂಗ್ಸ್ಗಳು ಬರ್ಲಿಕ್ಕೆ ಕಾರಣ ಆಗ್ತದೆ ಆ ಉದ್ದೇಶದಿಂದ ನಾವು ಫಿಸಿಕ್ಸ್ ವಾಲನ್ನು ನಾವು ಅವ್ರ ಜೊತೆ ಟೈಪ್ ಮಾಡ್ಕೊಂಡಿದ್ದು ಸೊ ಅದು ನಮ್ಗೆ ಒಳ್ಳೆ ರಿಸಲ್ಟ್ಸ್ ಕೊಡ್ತದೆ ಅಂತಕೊಂಡು ನಾವು ಅಂದ್ಕೊಳ್ತೀವಿ ದೇ ಹವ್ ಪೇಡ್ ಆಲ್ಮೋಸ್ಟ್ ಫೈವ್ ಲ್ಯಾಕ್ ಸಿಕ್ಸ್ ಲ್ಯಾಕ್ ರುಪೀಸ್ ಪರ್ ಪರ್ಸನ್ ಓನ್ಲಿ ಫಾರ್ ಸೆಟಿಂಗ್ ದ ಕ್ವೆಶನ್ ಪೇಪರ್ಸ್ ಅದೇ ಎಲ್ಲ ಲೆಕ್ಚರರ್ಸ್ಗೂ ಎಲ್ಲರಿಗೂ ಅದು ಮಾಡೋಕ್ಕಾಗಂಗಿಲ್ಲ ಕೆಲವೊ ಟ್ಯಾಲೆಂಟೆಡ್ ಪೀಪಲ್ ಕ್ಯಾನ್ ಡೂ ದಟ್ ಸೊ ದಿಸ್ ಇದು ಫಿಜಿಕ್ಸ್ ವಾಲದ್ದು ಒಬ್ಬ ಸ್ಪೆಷಲ್ ಇದೈತಿ ಹೀಗಾಗಿ ಈಗ ಆಲ್ ಓವರ್ ಇಂಡಿಯಾದಾಗ ನೀವು ನೋಡಿದ್ರೆ ದೇ ಆರ್ ರಿಸಲ್ಟ್ಸ್ ಆರ್ ವೆರಿ ಪಾರ್ ಅಂಡ್ ವೆರಿ ಬೆಟರ್ ಕಂಪೇರ್ ಟು ಅದರ್ ಈ ಎಜುಟೆಕ್ ಆನ್ಲೈನ್ ಇದಕ್ಕೆ ನೋಡ್ತಾ ಇದ್ರೆ ಆನ್ಲೈನ್ ಅಂತಂದ್ರೆ ಏನಕ್ಕೈತಿ ನಿಮ್ದು ಅದು ಲಿಮಿಟೆಡ್ ಎಸ್ ಎಸ್ ಆಕೈತಿ ಈ ಸ್ಟೂಡೆಂಟ್ಸ್ ನೀವು ಎದರ ಬದರ ಕೂತು ಮಾತಾಡೋದಕ್ಕೆ ನಿಮ್ದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳೋದಕ್ಕೆ ಆನ್ಲೈನ್ ಒಳಗೆ ಎರಡು ನಿಮಿಷ ಮೂರು ನಿಮಿಷದೊಳಗೆ ಅದನ್ನು ಕಾನ್ಸೆಪ್ಟ್ ಕ್ಲಿಯರ್ ಮಾಡೋದಕ್ಕೆ ಭಾಳ ಡಿಫ್ರೆನ್ಸ್ ಆಗ್ತೈತಿ సరా ఆన్లైనింగ్ బంద్ మన పేరెంట్స్ ಮಕ್ಕಳು ఎవరు అప్పట్తాలంటలే ఆన్లైన్ గే సర్ ఆన్లైనింగ్ ఉంద್ರೆ ఏనో ఒక మగ క్వశ్చన్స్ బిడస్తిర్తా న బిడస్వేకదరు అనికి డౌట్ పర్దేలి డౌట్ ಬಂದాగా లెక్చరర్స్ ఇర్తారు ఆఫ్‌లైనింగ్ ಬಂದాగా ಅವರಿಗೆ ఏనే డౌట్స్ వందుర్నో ఎద్రి టీచర్స్ ఇర్తారు వన్ టు వన్ సాల్వ్ మార్కొను కంప్లీట్లీ డౌట్ సాల్వింగ్ సేషన్ ఆఫ్ పే పెడగతి వన్ వన్ సెషన్ ఏ ఇర్క్తో ఈవినింగ్ టైం నాది మాక్ర క్లాస్ స్టూడెంట్స్ ఇండివిడ్యువల్ బందనన కూడా స్టూడెంట్ కి న ಅವ್ರದ್ದು ಏನೇ ಡೌಟ್ ಇತ್ತಪ್ಪ ಅಂತಂದರೆ ಇಂಡಿವಿಜುವಲ್ ಸೊಲ್ಯೂಷನ್ ಕೊಡ್ತೀವಿ ಫ್ಯಾಕಲ್ಟೀಸ್ ಇರ್ತಾರೆ ಎಕ್ಸ್ಪರ್ಟ್ಸ್ ಇರ್ತಾರೆ ಅದ್ರ ಜೊತೆಗೆ ಅಂದರೆ ಮೆಂಟರ್ಶಿಪ್ನೂ ಕೂಡ ಕೊಡ್ತೀವಿ ಕಂಪ್ಲೀಟ್ ಆಗಿ ಸೊ ಅಲ್ಲಿ ಏನಂತಂದರೆ ಈಗ ಆನ್ಲೈನಲ್ಲಿ ಏನಂದರೆ ಲಕ್ಷಾಂತರ ವಿದ್ಯಾರ್ಥಿಗಳು ಜಾಯ್ನ್ ಆಗಿರ್ತಾರೆ ಅಲ್ಲಿ ಓನ್ಲಿ ಏನು ಜಸ್ಟ್ ಕೇಳ್ಬೋದು ಬಟ್ ಅದನ್ನು ಕೂಡ ಎಫೆಕ್ಟಿವ್ ಇದೆ ಇದೆ ಎಫೆಕ್ಟಿವ್ ಇಲ್ಲ ಬಟ್ ಇಲ್ಲಿ ಏನಂತಂದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಡ್ವಾಂಟೇಜ್ ಆಫ್ಲೈನ್ ಅಂತ ಇದೆ ಸರ್ ಇದು ಇದೆಲ್ಲ ಆ್ಯಸ್ ಇಟ್ ಇದೆ ಯಾವ ಥರ ಇರುತ್ತೆ ಅಂತಂದರೆ ಇಲ್ಲಿ ಹೆಂಗೆ ನಮ್ಮ ರೆಗ್ಯುಲರ್ ಕ್ಲಾಸಸ್ ಆಗ್ತಾವಲ್ಲ ದ ಫಿಸಿಕ್ಸ್ ಓಲಾದವ್ರದನ್ನ ಅವ್ರದ ಫ್ಯಾಕಲ್ಟಿ ಸಿಸ್ಟಮ್ ಇರ್ತೈತೆ ಸರ್ ಅರೌಂಡ್ ಏಟ್ ಟು ಟೆನ್ ಪೀಪಲ್ ಫ್ಯಾಕಲ್ಟಿ ಇರ್ತದೆ ಒನ್ ಒನ್ ಆನ್ ಒನ್ ರೆಗ್ಯುಲರ್ ಹೆಂಗೆ ಕಾಲೇಜ್ ಡೇ ನಡೀತಲ್ಲ ಆ ಟೈಪನ್ನ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಅವ್ರ ಅವ್ರ ಫ್ಯಾಕಲ್ಟಿಯಿಂದಲೂ ನಡೀತಾವ ಇಲ್ಲಿ ಎಂಟೈರ್ ಇನ್ ನಾರ್ತ್ ಕರ್ನಾಟಕ ಸರ್ ಅದು ಎ ಆರ್ ಜಿ ದವರು ಕೊಲಾಬ್ರೇಟ್ ಮಾಡ್ಕೊಂಡಿದ್ದು ಆಫ್ಲೈನ್ ಇತ್ತು ಸರ್ ಅದು ಪಾಠಶಾಲಾ ಅಂತ ಅದು ಆಫ್ಲೈನ್ ಕ್ಲಾಸ್ ಇತ್ತು ಸರ್ ಸಾರಿ ಆನ್ಲೈನ್ ಕ್ಲಾಸ್ ಇತ್ತು ಇದು ನಾವು ಮಾಡಿದ್ದು ಆಫ್ಲೈನ್ ಆಫ್ಲೈನ್ ಸರ್ ಮತ್ತೆ ಈಗ ಅವ್ರ ಜೋಡಿ ಟೈಪ್ ಹೋಗಿದ್ದು ಸರ್ ಈಗ ಫಸ್ಟ್ ಆಫ್ಲೈನ್ ಇದು ಆಫ್ಲೈನ್ ಇಂದ ಹಾ ನಾವು ಫಿಸಿಕ್ಸ್ ಓಲ್ ಆಫ್ ದಿ ಎಂಟೈರ್ ನಾರ್ತ್ ಗ್ರಾಮೀಣ ಮಸ್ಟ್ ಇಂದ ಫಸ್ಟ್ ಸೆಕ್ಷನ್ ಅಲ್ಲಿ ಫೀಸ್ ಬಗ್ಗೆ ಏನು ಫೀಸ್ ಸ್ಟ್ರಕ್ಚರ್ ಇಲ್ಲ ಫೀಸ್ ಬಗ್ಗೆ ವಿ ಆರ್ ಗಿವಿಂಗ್ ಅ ವೆರಿ ಮಾಡ್ರೇಟ್ ಫೀಸ್ कंपेयरिंग कंपेयरिंग बेंगलुरु कीमोरला देर चार्जिंग अमोस रोंट तुलाय 80,000 डॉल, बट आज का नहीं है उत्तर इला अदना ना अदकरा व्यापार एक्चुअली बड़ा मतलब यूज़ आ लेते ही इधर ಏನೋ ಒಂದಿಟ್ಟಿರ್ತಾರೆ ಬಟ್ ನಮ್ಮ ಕಾಲೇಜ್ ಜೊತೆ ನಾವು ಫೀಸ್ ಅವತ್ತು ಯಾರಿಗೂ ತಗೊಂಡಿಲ್ಲ ಇಂದು ತಗೊಂಡಿಲ್ಲ ಇನ್ನು ತಗೊಂಡಿಲ್ಲ ಈಗಾದ್ರೂ ಅವ್ರಿಗೆ ಹಂಗೆ ಏನೋ ಹಂಗೇನೋ বড়ಮಕ್ಕಳು ಬಂದ್ರೆ ನಾವು ಅದಕ್ಕೆ ಏನು ಮಿನಿಮಮ್ ಚಾರ್ಜ್ ಇಟ್ ಸರ್ ಅದು ಇಲ್ಲ ಕೋರ್ಸ್ ಕಂಟೆಂಟ್ ಅದು ಫೀಸ್ ಸ್ಟ್ರಕ್ಚರ್ ಡಿಸೈಡ್ ಆಗ್ತದೆ ಸರ್

ಅಲ್ಲ ಕಂಪೇರಿಟಿವ್ಲಿ ನಾವು ಮುಂದೆ ಟೆಕ್ನಿಕಲ್ ಮತ್ತು ಆಸ್ಪೆಕ್ಟ್ಸ್ ಟೆಕ್ನಿಕಲಿ ನ ಆಸ್ಪೆಕ್ಟ್ಸ್ ಫಿಸಿಕ್ಸ್ ವಾಲಾ ದೇ ಹಾವ್ ಸಜೆಸ್ಟ್ ಆಲ್ ದ अदर ಥಿಂಗ್ಸ್ ಅದಕ್ಕೆ ಸಂಬಂಧ ನಾವು ಫಿಸಿಕ್ಸ್ ವಾಲಾ ಜೊತೆಗೆ ಮಾಡ್ಕೊಂಡಿದ್ರು ಈಗ ಭಾರತದಲ್ಲಿ ಫಸ್ಟ್ ಆದಂತ ಅಲ್ಲ ಎಲ್ಲ ಸ್ಪಷ್ಟವಾಗಿ ಸ್ಪಷ್ಟವಾಗಿ

ஒன் ஆன் ஒன் மெண்டர்ஷிப் ஸ்டூடெண்ட்ஸ்க்கு ஆல் இண்டியாக சரி ஆய்வாக